ಮತ್ತೇನ್ಲೇ ನೆಕ್ಸ್ಟ್ ಲೆವೆಲ್ ಫಿಲಮ್ ಅನ್ಕೋ.
ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ.
ಸೂಪರ್ ಆಗಿದೆ ಸರ್. ಯಾವ ಫಿಲಮು ಈ ಟೈಪ್ ಇರಲ್ಲ.
ಭಾಳ ಚೆನ್ನಾಗೈತೆ.
ವೀಕ್ಷಕರೇ, ಹೇಗಿದ್ದೀರಾ? ತಮ್ಮೆಲ್ಲರೂ ಕೂಡ Hello Masters YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಇಡೀ ಕನ್ನಡ ಚಿತ್ರರಂಗವೇ ಇತಿಹಾಸವನ್ನು ಬರೆಯಲಿರುವ ದಿನ ಕಾಂತಾರ ಚಾಪ್ಟರ್ 1. ನಮ್ಮ ಸಂಸ್ಕೃತಿ, ನಮ್ಮ ನಂಬಿಕೆ, ನಮ್ಮ ಪೌರಾಣಿಕತೆ ಹಾಗೂ ನಮ್ಮ ಶ್ರದ್ಧೆಯನ್ನು ದೊಡ್ಡ ತೆರೆಯ ಮೇಲೆ ತಂದಂತಹ ಈ ಒಂದು ಸಿನಿಮಾ ಇಡೀ ದೇಶಾದ್ಯಂತ ಇಂದು ಬಿಡುಗಡೆಯಾಗಿದೆ. ಈ ಒಂದು ಸಿನಿಮಾದ ಬಗ್ಗೆ ಪ್ರೇಕ್ಷಕರ ಪ್ರತಿಕ್ರಿಯೆ ಹೇಗಿದೆ ಎಂಬುದನ್ನು ಒಮ್ಮೆ ತಿಳಿಯೋಣ ಬನ್ನಿ.
ಸೂಪರ್ ಇದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಅದು ಮಸ್ತು. ಅದ್ರಲ್ಲಿ ನಾನು 16 ದಿವಸ ಭಾಗವಹಿಸಿದ ಸೈನಿಕರ ಪಾತ್ರ ಆಗಿ ಮಾಡಿ. ನಾವು ರಿಯಲಿ ನೋಡ್ರೆ ಅವರು ಬೆಳಗ್ಗೆ 5 ಗಂಟೆಗೆ ಸೆಟ್ಟಿಗೆ ಬಂದು ಶ್ರಮ ಪಡೋರು, ಸಾಯಂಕಾಲ 6 ಗಂಟೆಗೆ ನಿಲ್ಸೋರು. ಮಾಡಿ ಅಷ್ಟು ನೀಟಾಗಿದೆ. 100% 50% 50 ಡೇಸ್ ಹೋಗೇ ಹೋಗುತ್ತೆ. ರೀಚ್ ಆಗಿದೆ, ಸೂಪರ್ ಆಗಿದೆ. ನಾವು ಕಣ್ಣಲ್ಲಿ ನೋಡಿರೋದಲ್ಲ, ಬರೀ ಫಿಲ್ಮ್ ನೋಡ್ಕೊಂಡು ಹೋಗ್ತಲ್ಲ. ನಾನು 16 ದಿವಸ ಶೂಟಿಂಗ್ ಮಾಡಿರೋದ್ರಿಂದ, ಸೈನಿಕರ ಪಾತ್ರ ಆಗಿ ಯುದ್ಧ ಮಾಡಿರೋದ್ರಿಂದ, ಲಾಸ್ಟ್ ಮಾಡಿರೋದು 16 ದಿವಸ ಶೂಟಿಂಗ್ ನಾವೇ ಸೈನಿಕರ ಪಾತ್ರ ಎಲ್ಲ ಮಾಡಿದ್ವಿ. ಅವ್ರು ಏನು ಮಾಡ್ತಾರೆ, ಸೆಟ್ಟಿಗೆ 5 ಗಂಟೆಗೆ ಬರೋರು, ರಿಷಬ್ ಶೆಟ್ಟಿ ಅವ್ರ ಹೆಂಡತಿ ಎಲ್ಲ. ಬೆಳಗ್ಗೆ ಸಂಜೆ 6 ಗಂಟೆಗೆ ಸ್ಟಾಪ್ ಮಾಡೋರು. ಕಣ್ಣಾರೆ ನೋಡಿ ನಾವು ಶೂಟಿಂಗ್ ಮಾಡಿರೋದು ಅಷ್ಟೊಂದು ಶ್ರಮ ವಹಿಸಿ ಮಾಡಿರೋದ್ರಿಂದಲೇ ಇಷ್ಟು ಚೆನ್ನಾಗಿ ಬಂದಿರೋದು ಸ್ಕ್ರೀನ್ ಮೇಲೆ ಪ್ರೆಸೆಂಟೇಷನ್. ಇಲ್ಲಾಂದ್ರೆ ನಂಗೆ ಬರೋಕ್ಕೆ ಸಾಧ್ಯ ಇಲ್ಲ. ಸಖತ್ ಎಫರ್ಟ್ ಇದೆ. Super film.
Movie ತುಂಬ ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ.
ಸರ್, ಈ ಒಂದು ಸಿನಿಮಾ ವಿಜಯದಶಮಿ ದಿನ ರಿಲೀಸ್ ಆಗಿದೆ. ಈ ಸಿನಿಮಾಕ್ಕೂ ಈ ಸಿನಿಮಾ ಇವತ್ತು ರಿಲೀಸ್ ಆಗಿರುತ್ತೆ ಮೂವಿಗೂ ಏನಾದರೂ ಕನೆಕ್ಷನ್ ಇದೆಯಾ?
ಇವತ್ತು ರಿಲೀಸ್ ಆಗಿರೋದಕ್ಕೂ ಅದಕ್ಕೂ ಏನು ಕನೆಕ್ಷನ್ ಇಲ್ಲದಿರಲೂ ಗೊತ್ತಿಲ್ಲ. ಮೂವಿ ಅಂತೂ ತುಂಬ ಚೆನ್ನಾಗಿದೆ, ಅಷ್ಟಂತ ಹೇಳಕ್ಕೆ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ.
ಸರ್ ಸೂಪರ್ ಆಗಿದೆ ಸರ್. ಯಾವ ಫಿಲಮು ಈ ಟೈಪ್ ಇರಲ್ಲ.
ರಿಷಬ್ ಶೆಟ್ಟಿ ಅವ್ರ ಆಕ್ಟಿಂಗ್ ಹೆಂಗಿತ್ತು?
ಚೆನ್ನಾಗಿದೆ ಸರ್.
ಹೀರೋಯಿನ್ ಆಕ್ಟಿಂಗ್?
ಹೀರೋಯಿನ್ ಚೆನ್ನಾಗಿದೆ, ಹೀರೋನು ಚೆನ್ನಾಗಿದೆ.
ಕಂಟೆಂಟ್ ಓಕೆ ಆಯ್ತಾ?
ಫಿಲಮೇ ಸೂಪರ್.
ಸೂಪರ್ ಸರ್. ಮೂವಿ ಭಾಳ ಚೆನ್ನಾಗೈತೆ. ಮೂವಿ ಸಖತ್ತಾಗಿತ್ತು.
ಚೆನ್ನಾಗಿದೆ ಸರ್. ರಿಷಬ್ ಶೆಟ್ಟಿ ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ.
ಈ ಸಲ ನೋಡಿದ್ರು ಬೇಜಾರಾಗಲ್ಲ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಕನ್ನಡ ಇಂಡಸ್ಟ್ರಿಗೆ ಬೇಕು ಸರ್, ರಿಷಬ್ ಶೆಟ್ಟಿ ಅವ್ರು ಬೇಕು ಕನ್ನಡ.
ಚಿಂದಿ ಆಗಿದೆ.
ನಿಮ್ಮ ಎಕ್ಸ್ಪೆಕ್ಟೇಷನ್
ಚೆನ್ನಾಗಿದೆ, ಹೌದು ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲ ನೋಡಿ.
ನೀವು ಮೂವಿ ಚೆನ್ನಾಗಿದೆ.
ಈಶ್ವರನ ಊದಾಟ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ. ಕ್ಲೈಮ್ಯಾಕ್ಸ್ ಸಿನಿಮಾ ಗೆಲ್ಲತ್ ಬಿಡೋಣ. ಸೂಪರ್ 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 ಆಗಿದೆ ಫಿಲಮ್.
ಆ ಥರ ಇದೆ ಮೂವಿ. ಎಲ್ಲರೂ ಮಸ್ಟ್ ಅಂಡ್ should ಥಿಯೇಟ್ರಲ್ಲೇ ನೋಡಿ.
ಸಕ್ಕತ್ತಾಗಿದೆ ಮಾತ್ರ.
ಅಲ್ಟಿ ಅಲ್ಟಿ ಸೂಪರ್ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ, ಅನುಭವ ಇದು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್, ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
Super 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 ಚೆನ್ನಾಗಿದೆ, ಚೆನ್ನಾಗಿದೆ,
ಸೂಪರ್ ಚೆನ್ನಾಗಿದೆ.
ಸೂಪರ್.
ಇದು
ಫ್ಯಾಮಿಲಿ ಸಮೇತ ನೋಡಿ.
ಕನ್ನಡ ಫಿಲಮಿನ ಒಂದು ಹೆರಿಟೇಜ್ ಕಾಂತಾರ ಮೂವಿ ಸಕ್ಕತ್ತಾಗಿದೆ.
ವಿಜಯ್ ಸರ್ಗೆ thanks ಹೇಳ್ಬೇಕು ಸರ್, ಇಂಥ ಒಂದು ಫಿಲಮ್ಗೆ ಅವ್ರು ಧೈರ್ಯವಾಗಿ ಬಂಡವಾಳ ಹಾಕಿದಾರಲ್ಲ. ರಿಷಬ್ ಶೆಟ್ಟಿ sir super.
ತುಂಬ ಚೆನ್ನಾಗಿದೆ. ಈ ಥರ ಕನ್ನಡ ಮೂವೀಸ್ ಬರಬೇಕು. ಥಿಯೇಟ್ರಿಗೆ ಬಂದು ನಾವು ನೋಡಬೇಕು ಅಂದರೆ ಈ ಥರ ಕನ್ನಡ ಮೂವೀಸ್ ಬರಬೇಕು.
ಸೊ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದು ನೋಡ್ಬೋದಾ ಮೂವಿನ?
ಕ್ರೇಜಿ ಆಗಿತ್ತು.
ಚೆನ್ನಾಗಿದೆ, must watch.
Super.
So friends family ಎಲ್ಲ ನೋಡ್ಬೋದು ಇದು?
Yes bro, ನೋಡ್ಬೋದು. Super bro movie, psych next level bro, next level. ಒಂದೊಂದು ಸೀನ್ ಮಾತ್ರ ಅಲ್ಟಿ.
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯಾದದ್ದು?
ಇದೇ ನಮ್ಮ ಮೂಲ ಮಗ.